ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜೇಡರ ದಾಸಿಮಯ್ಯ ಇವರು ಬರೆದಂತಹ ವಚನಗಳ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಸುಮಾರು ಹನ್ನೆರಡನೆಯ ಶತಮಾನದಲ್ಲಿ ವಚನ ಕ್ರಾಂತಿಯನ್ನು ಮಾಡಿದಂತಹ ಜೇಡರ ದಾಸಿಮಯ್ಯ ಇವರು ಬರೆದಿರುವಂತಹ ಈ ವಚನಗಳು ರಾಮನಾಥ ಅನ್ನುವಂತಹ ಅಂಕಿತ ನಾಮದಲ್ಲಿ ಜೇಡರ ದಾಸಿಮಯ್ಯ ಅನೇಕ ವಚನಗಳನ್ನು ಬರೆದಿದ್ದಾರೆ. ನಿಮಗೆ ಇಟ್ಟಿರುವಂತಹ ವಚನಗಳು ಅವುಗಳಲ್ಲಿ ಕೆಲವು ಇವೆ. ಅವುಗಳಲ್ಲಿ ಮೊದಲಿಗೆ ನಾವು ನೋಡುವಂಥದ್ದು ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರ ಗಳಿಗೆ ಇತ್ತಡೆ ನಿನ್ನ ನಿತ್ತೆ ಕಾಣ ರಾಮನಾಥ. ಇಲ್ಲಿ ಈ ವಚನಕಾರ ಹೇಳ್ತಾರೆ, ಶರಣರ ಸುಳ್ನುಡಿ, ಸುಳ್ನುಡಿ ಅಂದರೆ ಸತ್ವಭರಿತವಾದಂತಹ ಮಾತುಗಳು, ಶರಣರ ಒಳ್ಳೊಳ್ಳೆಯ ಮಾತುಗಳು. ಈ ಶರಣರ ಒಳ್ಳೆಯ ಮಾತುಗಳ ಎದುರಿಗೆ ಯಾವ ಸಿರಿಯೂ ಕೂಡ ತನಗೆ ಬೇಡ ಅಂತ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ. ರಾಮನಾಥ ಕರಿಯ ನಿತ್ತಡೆ ಒಲ್ಲೆ, ಕರಿ ಅಂದರೆ ಆನೆ, ಆನೆಯನ್ನು ಕೊಟ್ಟರೂ ಕೂಡ ನನಗೆ ಬೇಡ. ಸಿರಿಯ ನಿತ್ತಡೆ ಒಲ್ಲೆ, ಸಿರಿ ಸಿರಿ ಅಂದರೆ ಸಂಪತ್ತು, ಸಂಪತ್ತನ್ನು ಕೊಟ್ಟರೂ ಬೇಡ, ನೀನು ನನಗೆ ಆನೆಯನ್ನು ಕೊಟ್ಟರೂ ಬೇಡ, ನನಗೆ ರಾಜ್ಯವನ್ನು ಕೊಟ್ಟರೂ ಬೇಡ. ಹಿರಿದಾದ ರಾಜ್ಯವನ್ನು ಕೊಟ್ಟರೂ ಒಲ್ಲೆ, ಹಿರಿದಾದಂತಹ ರಾಜ್ಯವನ್ನು ಸಂಪತ್ತನ್ನು ಆನೆಯನ್ನು ಕೊಟ್ಟರೂ ಬೇಡ ನನಗೆ. ನಿಮ್ಮ ಶರಣರ ಸುಳ್ನುಡಿಯ ಒಂದು ಅರೆಗಳಿಗೆ ಇತ್ತಡೆ, ನಿಮ್ಮ ಶರಣರು ನಿಮಗೆ ಯಾರು ಶರಣಾಗಿ ಬಂದಿದ್ದಾರೋ ಆ ಶರಣರ ವಚನಗಳನ್ನು, ಸುಳ್ನುಡಿಯನ್ನು, ಆ ಉಪದೇಶವನ್ನು, ಆ ತತ್ವಭರಿತವಾದಂತಹ ಮಾತುಗಳನ್ನು ಒಂದು ಅರಗಳಿಗೆ, ಗಳಿಗೆ ಅಂದರೆ ಅರ್ಧ ಇಪ್ಪತ್ನಾಲ್ಕು ನಿಮಿಷ, ಅದರಲ್ಲಿಯೂ ಅರಗಳಿಗೆ, ಅರ್ಧ ಗಳಿಗೆ ಕೊಟ್ಟರೆ ಅಂತಹ ಒಂದು ಸತ್ವಭರಿತವಾದಂತಹ ಆ ಮಾತುಗಳನ್ನು ನೀನು ನನಗೆ ಕೊಟ್ಟರೆ ನಾನು ನಿನ್ನನ್ನೇ ಕೊಟ್ಟು ಬಿಡ್ತೇನೆ, ನನಗೆ ನಿನ್ನನ್ನೇ ಕೊಟ್ಟಂತೆ. ಅಥವಾ ನಾನು ಈ ಈ ಶರಣರ ಸುಳ್ನುಡಿಯ ಎದುರಿಗೆ ನನಗೆ ಯಾವ ಆಸೆಗಳೂ ಇಲ್ಲ, ಯಾವುದೂ ಬೇಡ ನನಗೆ, ಅದೆಲ್ಲವೂ ಕೂಡ ಶಾಶ್. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಡುವುದೇ, ಕಡೆಗೀಲು ಬಂಡಿಗಾಧಾರ. ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಢ ಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ.
ಬಂಡಿಗೆ ಕಡೆಗೀಲು ಆಧಾರವಾಗಿರ್ತದೆ. ಕಡೆಗೀಲು ಅಂದರೆ ಈ ಬಂಡಿಯ ಚಕ್ರಗಳನ್ನು, ಬಂಡಿ ಅಂದರೆ ಎತ್ತಿನ ಬಂಡಿಯೂ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಅಥವಾ ಬೇರೆ ವಾಹನಗಳು ಇರ್ತವೆ. ಈ ಬಂಡಿಯ ಚಕ್ರಗಳನ್ನು ಸಿಕ್ಕಿಸಲಿರುವಂತಹ ಸಿಕ್ಕಿಸಿರುವಂತಹ ಮರದ ಭಾಗದ ಕೊನೆಗೆ ಸಿಕ್ಕಿಸುವಂಥ ಮೊಳೆ, ಅಂದರೆ ಈ ಚಕ್ರಕ್ಕೆ ಒಂದು ಕನೆಕ್ಷನ್. ಈ ಬಂಡಿಗೆ ಕಡೆಗೀಲು ಆಧಾರವಾಗಿರ್ತದೆ. ಒಂದು ವೇಳೆ ಕಡೆಗೀಲು ಇಲ್ಲದೇ ಇದ್ದರೆ ಆ ಬಂಡಿಯ ಚಕ್ರಗಳು ಉರುಳಿ ವಾಹನ ಮಗುಚಿ ಬೀಳುತ್ತದೆ. ಇದೇ ರೀತಿ ನಮ್ಮ ಕಡುದರ್ಪವೇರಿದ ಒಡಲಿಗೆ ಶಿವಶರಣರ ನುಡಿಗಳೇ ಕಡೆಗೀಲು ಅಂತ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ. ಅಂದರೆ ಈ ಭಕ್ತರಿಗೆ ದರ್ಪವಿರಬಾರ್ದು, ಅಹಂಕಾರ ಇರಬಾರ್ದು. ಈ ಜೀವಕ್ಕೆ ಕಡು ದರ್ಪವಿದ್ದರೆ, ಅಹಂಕಾರವಿದ್ದರೆ ಶಿವಶರಣರ ಒಲುಮೆ ಸಿದ್ಧಿಸುವುದಿಲ್ಲ ಅಥವಾ ಶಿವನ ಒಲುಮೆ ಸಿದ್ಧಿಸುವುದಿಲ್ಲ ಅನ್ನುವಂಥದ್ದನ್ನು ದಾಸಿಮಯ್ಯ ಇಲ್ಲಿ ಹೇಳ್ತಾರೆ. ಕಡುದರ್ಪವೇರಿದ ಒಡಲು ಕಡೆಗೀಲು ಇಲ್ಲದ ಬಂಡಿಯಂತೆ, ಅದು ಯಾವಾಗ ಬೇಕಾದರೂ ಉರುಳಿ ಬೀಳುವಂಥದ್ದು. ಈ ಕಡುದರ್ಪ ಇರುವಂತಹ ಅಹಂಕಾರ ಎನ್ನುವಂತಹ ಈ ಇರುವಂತಹ ಒಡಲಿಗೆ ಅಥವಾ ಈ ಒಡಲು ಬೀಳಬಾರ್ದು ಅಥವಾ ಒಡಲು ಎಂಬ ಈ ಬಂಡಿ ಬೀಳಬಾರದು ಅನ್ನುವಂಥದ್ದಿದ್ದರೆ ಈ ಬಂಡಿಗೆ ಶರಣರ ನುಡಿ ಸಮೂಹ ಕಡೆಗೀಲಾಗಿರಬೇಕು. ಕಡುದರ್ಪವೇರಿದ ಈ ದೇಹಕ್ಕೆ ಶರಣರು ಅಥವಾ ಪರಮಾತ್ಮನ ಒಲುಮೆ ಸಿದ್ಧಿಸಬೇಕು ಅಂತ ಇದ್ದರೆ ಈ ಒಂದು ಕಡುದರ್ಪ ಕಳೆದು ಆ ಶಿವಶರಣರ ನುಡಿಗೆ ತಕ್ಕುದಾದ ಜೀವನವನ್ನು ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗಾತ್ಮನ ಆರೂ ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ. ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ, ನೀವೊಂದು ಮರವನ್ನು ನೋಡಿರ್ಬೋದು, ಆ ಮರದ ಒಳಗೆ ಅಗ್ನಿ ಇರ್ತದೆ, ನೀವು ಕಾಳ್ಗಿಚ್ಚು ಅಂತ ಕೇಳಿರ್ಬೋದು. ಇಡೀ ಕಾಡನ್ನೇ ಸುಟ್ಟು ಬಿಡುವಂತಹ ಅಗ್ನಿ ಆ ಮರದ ಒಳಗೆ ಇರ್ತದೆ. ಆದರೆ ಯಾರೂ ಕೂಡ ನೋಡಲಿಕ್ಕಾಗೋದಿಲ್ಲ ಅದನ್ನು, ಅದೊಂದು ರೀತಿಯಲ್ಲಿ ಅಗೋಚರವಾಗಿರ್ತದೆ. ಅದೇ ಅದೆಲ್ಲ ದೇವರ ಮಹಿಮೆ. ಅದಕ್ಕೆ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ, ಮರದಲ್ಲಿ ಮಂದವಾದಂತಹ ಅಗ್ನಿಯನ್ನು ಉರಿಯದಂತೆ ಇರಿಸಿದೆ, ನೊರೆ ಹಾಲಿನಲ್ಲಿ ತುಪ್ಪವನ್ನು ಕಾಣದಂತೆ ಇರಿಸಿದೆ. ಹಾಲು ಹಾಲಿನ ಒಳಗೂ ಕೂಡ ತುಪ್ಪ ಇದೆ ಅಂತ ಗೊತ್ತಾಗೋದಿಲ್ಲ, ಆ ತುಪ್ಪ ಕಡ್ದ ನಂತರವೇ ಗೊತ್ತಾಗುವಂಥದ್ದು. ಹೀಗೆ ತುಪ್ಪವನ್ನು ಕಂಪಿಲ್ಲದಂತೆ, ಆ ಪರಿಮಳ ಗೊತ್ತಾಗದ ಹಾಗೆ ನೀನು ಇರಿಸಿದೆ. ಶರೀರದೊಳಗೆ ಆತ್ಮನನ್ನು ಆತ್ಮವನ್ನು ಯಾರೂ ಕಾಣದಂತೆ ಇರಿಸಿದೆ. ನೀನು ಬೆರೆಸಿದಂಥ ಈ ಭೇದಕ್ಕೆ, ನೀನು ಇಟ್ಟಂತಹ ಈ ವ್ಯತ್ಯಾಸಕ್ಕೆ, ಈ ವ್ಯತ್ಯಾಸವನ್ನು ನಾನು ನೋಡಿ ಬೆರಗಾದೆ, ಆಶ್ಚರ್ಯಚಕಿತವಾದೆ ಎಂದು ಜೇಡರ ದಾಸಿಮಯ್ಯ ದೇವರ ಒಂದು ಮಹಿಮೆಯನ್ನು ಕುರಿತು ಇಲ್ಲಿ ಕೊಂಡಾಡಿರುವಂಥದ್ದು. ಮುಂದಿನ ವಚನ ಭಾಗದಲ್ಲಿ ಏನು ಹೇಳ್ತಾರೆ ಅನ್ನುವಂಥದ್ದು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ.
ಬರು ಸಠಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯಿತ್ತು ಕಾಣ ರಾಮನಾಥ. ಬರಿ ಸಟಿಗ ಅಂದರೆ ಇಲ್ಲಿ ಡಾಂಭಿಕ, ಡಾಂಭಿಕ ಭಕ್ತ, ಅವನ ಭಕ್ತಿಯನ್ನು ದಿಟ ಎಂದು ನಚ್ಚಬೇಡ. ಅವನ ಭಕ್ತಿ ದಿಟವಾದುದು ಸತ್ಯವಾದುದು ಎಂದು ನೀನು ಅವನ ನಂಬೇಡ. ಅದು ಹೇಗೆ ಅಂದರೆ, ಮಠದೊಳಗಣ ಬೆಕ್ಕು ಇಲಿಯನ್ನು ಕಂಡು ಪುಟ ನೆಗೆದಂತಾಯಿತು. ಮಠದಲ್ಲಿ ಇರುವಂತಹ ಬೆಕ್ಕು ಸನ್ಯಾಸಿ ಅಂತ ತಿಳಿದುಕೊಳ್ಳುವುದಲ್ಲ, ಅದು ಸನ್ಯಾಸಿ ಅಲ್ಲ. ಅದು ಯಾವ ಸನ್ಯಾಸಕ್ಕೆ ಸನ್ಯಾಸ ಸ್ವೀಕಾರ ಮಾಡಿದರೂ ಕೂಡ ಅಥವಾ ಧ್ಯಾನ ಮಾಡ್ತಾ ಇದ್ದರೂ ಕೂಡ ಅದರ ಗಮನ ಎಲ್ಲ ಬೆಕ್ಕಿನ ಕ ಇಲಿಯ ಕಡೆಗಿರ್ತದೆ. ಯಾವಾಗ ಇಲಿ ಅದರ ಎದುರಿಂದ ಹಾರಿಕೊಂಡು ಹೋಗ್ತದೋ ಆವಾಗ ಪುಟ ನೆಗೆದು ಒಮ್ಮೆಲೆ ಚಂಗನೆ ಹಾರಿ ಆ ಇಲಿಯನ್ನು ಹಿಡಿದು ಬಿಡ್ತದಂತೆ. ಹಾಗೆ ಈ ಕಪಟ ಸನ್ಯಾಸಿಗಳು ಕೂಡ ಹಾಗೆ, ಯಾವಾಗ ಅವರು ಭಕ್ತರ ಮೇಲೆ ಎರಗುತ್ತಾರೆ, ಸಾಮಾನ್ಯರ ಮೇಲೆ ಯಾವಾಗ ಎರಗುತ್ತಾರೆ ಅನ್ನುವಂಥದ್ದನ್ನು ಹೇಳಲಾಗುವುದಿಲ್ಲ. ಹಾಗಾಗಿ ನೀನು ಡಾಂಬಿಕನ ಭಕ್ತಿಯನ್ನು ದಿಟ ಎಂದು ನಂಬಬೇಡ ಅನ್ನುವಂಥದ್ದನ್ನು ಇಲ್ಲಿ ಜೇಡರ ದಾಸಿಮಯ್ಯರು ಡಾಂಬಿಕ ಭಕ್ತ ಸನ್ಯಾಸಿಗಳ ಕುರಿತು ಅಥವಾ ಡಾಂಬಿಕ ಡಾಂಬಿಕನ ಭಕ್ತಿಯನ್ನು ಭಕ್ತಿ ಅದು ಸತ್ಯವಲ್ಲ ಎನ್ನುವಂಥದ್ದನ್ನು ಈ ವಚನ ಭಾಗದಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ. ಮುಂದಿನ ಭಾಗದಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೀನೀಶನೀಯದೆ ಮಾನಿಸ ನೀವನೇ, ನೀನೀಸುವ ಕಾರಣ ಮಾನಿಸ ನೀವನು. ಆ ಮಾನಿಸನ ಹೃದಯದೊಳು ಹೊಕ್ಕು ನೀನೀಸುವ ಕಾರಣದಿಂದ ನೀನೇ ಶರಣೆಂಬೆನಯ್ಯ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯ ಹೀಗೆ ಹೇಳ್ತಾನೆ, ರಾಮನಾಥ ಅಂದರೆ ದೇವರೇ, ಈಶನಾದ ನೀನೇ ಕೊಡದಿದ್ದರೆ, ಈಶ ಅಂದರೆ ದೇವರು, ದೇವರಾದಂತಹ ನೀನೇ ಕೊಡದಿದ್ದರೆ ಮನುಷ್ಯ ಕೊಡುವನೇ? ನೀನು ಕೊಟ್ಟರೆ ತಾನೇ ಮನುಷ್ಯ ಕೊಡುವನು. ಆ ಮನುಷ್ಯನ ಹೃದಯದಲ್ಲಿ ಹೊಕ್ಕು ನೀನು ಕೊಡುವ ಕಾರಣ, ನೀನು ಕೊಡುವುದರಿಂದ ನೀನೇ ಕರುಣಿ ಎನ್ನುತ್ತೇನೆ, ನೀನೇ ಶರಣು, ನಿನಗೇ ಶರಣು ಎನ್ನುತ್ತೇನೆ. ಅಂದರೆ ಮನುಷ್ಯರು ಕೊಡುವುದಲ್ಲ, ಮನುಷ್ಯರ ಒಳಗೆ ಒಂದು ಪ್ರೇರಣೆ ಬೇಕು. ಯಾವುದೇ ಒಬ್ಬ ಮನುಷ್ಯ ಯಾರಿಗೇ ಆಗಲಿ ಒಂದು ದಾನವನ್ನು ಕೊಡುವಂಥದ್ದು ಅಥವಾ ಯಾವುದೋ ಒಂದು ವಸ್ತುವನ್ನು ಕೊಡುವಂಥದ್ದು ಆಗಬೇಕಂತ ಇದ್ದರೆ ಆತನ ಒಳಗೆ ದೇವರು ಬಂದು ಪ್ರೇರಣೆ ನೀಡಿದರೆ ಮಾತ್ರ ಆತ ಕೊಡುವನು. ಹಾಗಾಗಿ ಹರಿದ ಗೋಣಿಯಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನಾ ಸುಂಕ ಕಂಚಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತ್ತು, ಅಳಿಮನದವನ ಭಕ್ತಿ ಇಂತಾಯಿತ್ತು ರಾಮನಾಥ. ರಾಮನಾಥ, ಒಬ್ಬ ಸುಂಕ, ಸುಂಕ ಅಂದರೆ ಟ್ಯಾಕ್ಸ್, ತೆರಿಗೆ, ಆ ತೆರಿಗೆಯನ್ನು ಕೊಡಬೇಕು ಕೊಡಬೇಕಾಗ್ತದೆ ಅಂತ ಹರಿದ ಗೋಣಿಯಲ್ಲಿ ಒಬ್ಬ ಕಳವೆಯನ್ನು, ಕಳವೆ ಅಂದರೆ ಭತ್ತ, ಭತ್ತವನ್ನು ತುಂಬುತ್ತಾನಂತೆ. ಹರಿದ ಗೋಣಿಯಲ್ಲಿ ಭತ್ತವನ್ನು ತುಂಬುತ್ತಾನೆ. ಸುಂಕಕ್ಕೆ ಅಂಜಿ, ಟ್ಯಾಕ್ಸ್ ಕೊಡಬೇಕಾಗ್ತದೆ ಅಂತ ಅಂಜಿ ರಾತ್ರಿಯ ಹೊತ್ತಿಗೆ ನಡೀತಾನಂತೆ. ರಾತ್ರಿಯ ಹೊಡಿ ಹೊತ್ತಿಗೆ ಆ ಭತ್ತವನ್ನು ಸಾಗಿಸ್ತಾನಂತೆ. ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತು. ಬೆಳಗಿನ ಹೊತ್ತಿಗೆ ಆ ಹರಿದ ಗೋಣಿಯಲ್ಲಿ ಭತ್ತವೆಲ್ಲ ಸೋರಿ ಹೋಗಿ ಬರೀ ಗೋಣಿ ಉಳಿಯಿತು. ಅಂದರೆ ಅಳಿಮನದವನ ಭಕ್ತಿ ಹೀಗಾಯಿತು. ಸುಳ್ಳು ಭಕ್ತಿ, ಡಾಂಬಿಕ ಭಕ್ತಿ ಯಾರಲ್ಲಿ ಇದೆಯೋ ಅವನ ಪರಿಸ್ಥಿತಿ ಹೀಗೆ ಆಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ. ಮುಂದಿನ ವಚನ ಭಾಗದಲ್ಲಿ ಏನು ಹೇಳ್ತಾರೆ ನೋಡುವ. ಒಡಲುಗೊಂಡವ ನಾನು, ಪ್ರಾಣವಿಡಿದವ ನೀನು, ಎನ್ನೊಡಲು ಸಂಚುವ ನೀ ಬಲ್ಲೆ, ನಿನ್ನ ಪ್ರಾಣದ ಸಂಚುವ ನಾ ಬಲ್ಲೆ. ಇದು ಕಾರಣ ಇದು ಎನ್ನೊಡಲಲ್ಲ ನಿನ್ನೊಡಲು, ನಿನ್ನ ಪ್ರಾಣವೆನ್ನಲ್ಲಿ ಅಡಗಿದ ಭೇದವ ನೀ ಬಲ್ಲೆ, ನಾ ಬಲ್ಲೆ ನೈ ರಾಮನಾಥ. ರಾಮನಾಥ, ಒಡಲುಗೊಂಡವನು ನಾನು, ನಾನು ದೇಹವನ್ನು ಧರಿಸಿದವನು ನಾನು, ಪ್ರಾಣವನ್ನು ಹಿಡಿದವನು ನೀನು. ಈ ದೇಹದ ಒಳಗೆ ಇರುವಂತಹ ಪ್ರಾಣವನ್ನು, ಪ್ರಾಣ ನಿನ್ನ ಕೈಯಲ್ಲಿದೆ. ನನ್ನ ಒಡಲ ಸಂಚುವನ್ನು ನೀನು ಬಲ್ಲೆ, ನನ್ನ ಒಡಲಿನಲ್ಲಿ ಏನು ಸಂಚಿದೆ ಅಂತ ನೀನು ಬಲ್ಲೆ, ನೀನು ತಿಳಿದಿರುವೆ. ನಿನ್ನ ಪ್ರಾಣದ ಸಂಚನ್ನು ನಾನು ಬಲ್ಲೆ, ನಿನ್ನ ಪ್ರಾಣ ನನ್ನಲ್ಲಿ ಅಡಗಿದ ಭೇದವನ್ನು ನೀನು ಬಲ್ಲೆ. ಬಲ್ಲೆ ಅಂದರೆ ತಿಳಿದಿರುವೆ, ನೀನು ತಿಳಿದಿರುವೆ, ನಾನೂ ಬಲ್ಲೇನು, ನನಗೂ ಕೂಡ ಗೊತ್ತಿದೆ ಈ ದೇಹ, ಈ ಪ್ರಾಣ ಅನ್ನುವಂಥದ್ದು ಏನು, ಯಾಕೆ ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ. ಮುಂದಿನ ಭಾಗದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ನೋಡುವ. ವಿದ್ಯಾರ್ಥಿಗಳೇ, ಇದು ಕೊನೆಯ ವಚನ. ಒಡೆಯರೊಡನೊಡಗೊಂಡು ಬಂದು ಕೈಗಡಿಗೆಯ ನೀರ ಕೈಯಲ್ಲಿ ಕೊಟ್ಟು ಒಡೆಯರೇ ಕಾಲ ತೊಳಕೋ ಎಂಬುವನ ಮನೆಗೆ ಅಡಿಯಿಡಲಾಗದಯ್ಯ ಮೃಢಶರಣರು. ಒಡಲಿಚ್ಛೆಗೆ ಬಡ ಮನವ ಮಾಡಿ ಹೊಕ್ಕುಂಬವರ ಎನ್ನೆಡೆಗೆ ತೋರದಿರ ರಾಮನಾಥ. ಜೇಡರ ದಾಸಿಮಯ್ಯ ಹೀಗೆ ಹೇಳ್ತಾರೆ, ರಾಮನಾಥ, ಒಡೆಯರನ್ನು ಕೂಡಿಕೊಂಡು ಅವರನ್ನು ಕರ್ಕೊಂಡು ಬಂದು ಕೈಗೆ ಕ ಗಡಿಗೆಯನ್ನು ನೀಡಿ ನೀರನ್ನು ಕೈಗೆ ಕೊಟ್ಟು ಒಡೆಯರೇ ಕಾಲು ತೊಳೆ ತೊಳೆದುಕೊಳ್ಳಿ ಎನ್ನುವವನ ಮನೆಗೆ ಶಿವಶರಣರು ಹೋಗಲಾಗದು, ಹೋಗಬಾರದು. ಒಡಲ ಇಚ್ಛೆಗೆ ಬಡಮನವನ್ನೂ ಮಾಡಿ ಇನ್ನೊಬ್ಬನ ಮನೆ ಹೊಕ್ಕು ಉಣ್ಣುವವರನ್ನು ನನಗೆ ತೋರದಿರು ಅಂತ ಇಲ್ಲಿ ಜೇಡರ ದಾಸಿಮಯ್ಯ ದೇವರ ಕುರಿತು ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ವಚನ ಭಾಗದ ಸಾರಾಂಶ ಮುಕ್ತಾಯವಾಗ್ತದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಎಂಟು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ ನೋಡಿ.
ಸಾರಾಂಶವನ್ನು ಸರಿಯಾಗಿ ಕೇಳಿಕೊಳ್ಳಿ, ಅದೇ ಉತ್ತರವನ್ನು ಬರೀಬಹುದು. ಮೊದಲ ಪ್ರಶ್ನೆ, ಜೇಡರ ದಾಸಿಮಯ್ಯನ ವಚನಗಳು ಸಮಾಜವನ್ನು ಎಚ್ಚರಿಸುವ ಬಗೆ ಹೇಗೆ ಚರ್ಚಿಸಿರಿ. ಅಥವಾ ಎರಡನೇ ಪ್ರಶ್ನೆ, ಡಾಂಭಿಕ ಭಕ್ತಿಯನ್ನು ಜೇಡರ ದಾಸಿಮಯ್ಯನವರ ವಚನಗಳ ಮೂಲಕ ವಿಶದಪಡಿಸಿರಿ. ಇವೆರಡು ಪ್ರಶ್ನೆಗೆ ಅದೇ ಒಂದು ಸಾರಾಂಶವನ್ನು ಬರೆಯಿರಿ. ಹಾಗೆ ಐದು ಅಂಕದ ಪ್ರಶ್ನೋತ್ತರಗಳು ಕೂಡ ಪ್ರಶ್ನೆ ಕೂಡ ಕೂಡ ಹೀಗೆ ಬರ್ತದೆ. ದಾಸಿಮಯ್ಯನ ವಚನಗಳ ಆಶಯವನ್ನು ವಿವರಿಸಿರಿ ಅನ್ನುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ವಚನ ಭಾಗದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳು, ಟಿಪ್ಪಣಿ ಕೂಡ ದಾಸಿಮಯ್ಯನ ವಚನಗಳು ಅನ್ನುವಂಥದ್ದೇ ಬರ್ತದೆ. ಇದನ್ನು ಕೂಡ ಬರ್ ಬರೀರಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.